ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ಒಂದು ಅದ್ಭುತವಾದ ಅರಳುಗಳನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ ಪ್ರಿಯ ವೀಕ್ಷಕರೇ, ಇವೆಲ್ಲ ನಿಮಗೆ ಅದ್ಭುತವಾಗಿರುವಂಥ ಒಂದು ಅದೃಷ್ಟವನ್ನು ಕೊಡುವಂಥ ಒಂದು ಹರಳುಗಳು. ಈ ಹರಳುಗಳನ್ನ ಇಂದ ನಮ್ಮ ಅದೃಷ್ಟವನ್ನೇ ಬದಲಾಯಿಸ್ಕೋಬೋದು ಅಂಥದ್ದೊಂದು ಹರಳುಗಳು. ಈ ಹರಳುಗಳು ನಮಗೆ ಜಾತಕದಲ್ಲಿ ನಾನಾ ವಿಧವಾದಂಥ ತೊಂದರೆಗಳು ಮಾಡಿ ನಮಗೆ ಅದೃಷ್ಟ ಇರುತ್ತೆ. ಅದೃಷ್ಟ ಇದ್ರೂ ಬೇರೆ ರೀತಿಯಲ್ಲಿಂದ ತೊಂದರೆ ಆಗಿ ಅದೃಷ್ಟ ತಡೆಯಾಗಿ ನಿಂತಿರುತ್ತೆ. ಆ ತಡೆ ಆಗಿರುವಾಗ ನಮಗೆ ಏನೋ ಒಳ್ಳೆ ಯೋಗ ಬಂದಿದೆ, ನಮಗೆ ಒಳ್ಳೆ ಯೋಗ ಇದ್ರೂ ಶುಕ್ರ ದಶೆ ಬಂದಿದೆ, ಗುರು ದಶೆ ಬಂದಿದೆ, ಗಜಕೇಸರಿ ಯೋಗ ಬಂದಿದೆ, ಏನು ಬಂದ್ರೂ ನಮ್ದು ಹಂಗೆ ಇದೆ, ಇವೆಲ್ಲ ಸುಳ್ಳು ಅನ್ನೋ ಭಾವನೆ ಬಂದ್ಬಿಡುತ್ತೆ. ಯಾಕೆ ನೀವು ಹೋಗಿ ಎಲ್ಲೋ ಕೇಳ್ತೀರಾ, ಒಳ್ಳೆ ಟೈಮ್ ಇದೆ, ಒಳ್ಳೆ ಗ ಇವಾಗ ನಿಮಗೆ ಗಜಕೇಸರಿ ಯೋಗ, ರಾ ಗುರು ಶುಕ್ರ ದಶೆ, ಗುರು ದಶೆ ಮತ್ತು ಎಲ್ಲ ರೀತಿಯಲ್ಲೂ ಹೇಳ್ತಾರೆ ಅನ್ನುವ ಅಂದ್ರೂ ಕೂಡ ನಿಮಗೆ ಯಾವುದು ಕೈ ಹಿಡಿತಿರಲ್ಲ. ಯಾಕೆ ಅಂದರೆ ಬೇರೆ ಒಂದು ರೀತಿಯಲ್ಲಿ ನಿಮಗೆ ತೊಂದರೆಗಳು ನಡೀತಾ ಇರ್ತವೆ. ಆ ಆ ತೊಂದರೆಗಳ್ನ ನಾವು ಯಾವ ರೀತಿಯಾಗಿ ಪರಿಹಾರ ಮಾಡ್ಕೋಬೇಕು, ಆ ರೀತಿಯಾಗಿ ಪರಿಹಾರ ಮಾಡ್ಕೋಬೇಕು. ನಮ್ಮದೇ ನಮ್ಗೆ ಅದೃಷ್ಟ ಬಂದಿದೆ ಅಂದರೆ ತಾನಾಗಿ ತಾನೇ ಬಂದು ಬೀಳಲ್ಲ. ಆದರೆ ತಾನಾಗಿ ತಾನೇ ಬೀಳೋದು ಒಬ್ರಿಗೆ ಇರುತ್ತೆ, ಕೆಲವ್ರಿಗೆ ಇರುತ್ತೆ. ಯಾಕೆ ಅಂದರೆ ಅವ್ರಿಗೆ ದೋ ಅವರ ಜನ್ಮ ಜಾತಕದಲ್ಲಿ ಯಾವುದೂ ತೊಂದರೆಗಳಿರಲ್ಲ, ಚೆನ್ನಾಗಿರುತ್ತೆ, ಅವರ ಅದೃಷ್ಟ ಚೆನ್ನಾಗಿರುತ್ತೆ. ಕೆಲವರು ಜಾತಕದಲ್ಲಿ ಅದೃಷ್ಟ ಇರುತ್ತೆ, ಬೇರೆ ಗ್ರಹಗಳು ಇವ್ರಿಗೆ ತೊಂದರೆ ಕೊಡ್ತಾ ಇರುತ್ತೆ. ಆ ತೊಂದರೆ ಕೊಟ್ಟಾಗ ಇವ್ರಿಗೇನು ಮಾಡುತ್ತೆ, ಆ ಯೋಗ ಕ್ಷೀಣವಾಗ್ತಾ ಇರುತ್ತೆ. ನಮಗೆ ಚಂದ್ರ ಸೂರ್ಯ ಸೂರ್ಯ ಬಲ, ಚಂದ್ರ ಬಲ, ಶುಕ್ರ ಬಲ, ಗುರುಬಲ ಇವೆಲ್ಲ ನಮಗೆ ಬರೋದಕ್ಕೆ ನಾವು ಯಾವ ರೀತಿಯಾಗಿ ಮಾಡ್ಕೋಬೇಕು, ಯಾವ ರೀತಿ ಪಡಿಬೇಕು. ನಮಗೆ ಗೌರ್ಮೆಂಟ್ ಕೆಲಸ ಬರುತ್ತೆ, ಆದರೆ ಅದು ಯೋಗ ಇರುತ್ತೆ, ಆದರೆ ನಮಗೆ ಸಿಗಲ್ಲ. ಅದನ್ನೇ ಕಾಯ್ಕೊಂಡು ಎಷ್ಟೋ ಜನ ಕೆಲಸ ಬರೋ ಕೆಲಸಗಳೆಲ್ಲ ಬಿಟ್ಟು ಕಾಯ್ತಾ ಇರ್ತೀರ. ಆದರೆ ಅದು ಕಾರಣ ಏನು? ಅದರಲ್ಲಿ ಯಾವುದೋ ಒಂದು ನಮಗೆ ದೋಷ ಲೋಪಗಳಿರುತ್ತೆ. ಅದನ್ನು ಸರಿಪಡಿಸ್ಕೊಂಡು ನಾವು ಮುಂದೆ ಹೋದರೆ ನಮ್ಮ ನಮ್ಮ ಅದೃಷ್ಟನ ನಾವು ಬೆ ಅದನ್ನು ಚೈತನ್ಯ ಪಡಿಸ್ಬೋದು. ಅದೃಷ್ಟನ ಚೈತನ್ಯ ಮಾಡ್ದೇ ಅದಾಗೆ ಅದೇ ಬರುತ್ತೆ ಅಂದರೆ ನಮ್ಮದು ಜಾತಕ ಚೆನ್ನಾಗಿರುತ್ತೆ, ನಾವೆಲ್ಲ ತೋರಿಸ್ತೀವಿ, ಎಲ್ಲ ಚೆನ್ನಾಗಿದೆಯಲ್ಲ, ಏನಾಗಿದೆ ಇವಾಗ ಅನ್ನುವಾಗ ನಾವು ಈ ರೀತಿಯಾಗಿ ನಾವು ದಾರಿ ಹುಡುಕಬೇಕು. ನೋಡಿ, ನಿಮ್ಗಂತ ಯೋಗ ಬಂದಿದೆ, ಗಜಕೇಸರಿ ಯೋಗ ಬಂದಿದೆ, ಮತ್ತು ಶುಕ್ರ ದಶೆ ಬಂದಿದೆ, ಮತ್ತು ಗುರು ದಶೆ ಬಂದಿದೆ, ಬುಧ ದಶೆ ಬಂದಿದೆ, ಇಂಥ ಒಳ್ಳೆಯ ದಶೆಗಳು ಮತ್ತು ಇವೆಲ್ಲ ನಮಗೆ ಕುಜ ದಶೆ ಬಂದಿದೆ, ಇವೆಲ್ಲ ನಮಗೆ ಒಳ್ಳೊಳ್ಳೆ ದಶೆಗಳಲ್ಲಿ ನಡೀತಾ ಇದೆ ಅನ್ನುವಾಗ, ಆದ್ರೂ ನಮಗೆ ಕ್ಷೀಣವಾಗಿದೆ ಅನ್ನುವಾಗ ನೀವು ಮಾಡಬೇಕಾಗಿರೋಂಥ ಪರಿಹಾರಗಳು ಮಾಡ್ಕೊಳ್ಳಿ. ಇಂಥ ಹರಳುಗಳನ್ನ ನೀವು ಧರಿಸ್ಕೊಂಡು ನಿಮ್ಮ ಜಾತಕದ ಸಾರವಾಗಿ ಇದನ್ನು ಧರಿಸ್ಕೊಳ್ಳೋದ್ರಿಂದ ನಿಮ್ಮಲ್ಲಿ ಬಂದಿರೋಂಥ ದೋಷ ನಿವಾರಣೆ ಆಗಿ ನಿಮಗೆ ಗಜಕೇಸರಿ ಯೋಗನೂ ಬರುತ್ತೆ, ಮತ್ತು ಶುಕ್ರ ದಶೆ ಬರುತ್ತೆ, ಮತ್ತು ಬುಧ ದಶೆ, ಗುರು ದಶೆ ಎಲ್ಲನೂ ಕೂಡ ನಿಮಗೆ ಕೈಗೂಡಿ ಬಂದಾಗ ನಿಮಗೆ ಯಾರು ನೀವು ನಿಮ್ಮನ್ನು ನೀವೇ ಸಾಟಿ ಇರೋದಿಲ್ಲ, ಆ ಥರವಾಗಿ ನೀವು ಬೆಳಿತೀರ. ಅದರಿಂದ ನಮಗೆ ಬರುತ್ತೆ, ನಮಗೆ ನಮಗೆ ಬರುತ್ತೆ ಅಂತ ನಾವು ಕಾಯಬಾರ್ದು, ನಾವು ಹುಡುಕಬೇಕು. ಈಗ ನಿಮ್ಮ ಮನೆಯಲ್ಲಿ ಪೈಪ್ನಲ್ಲಿ ನೀರು ದೊಡ್ಡದಾಗಿ ದಪ್ಪಾಗಿ ಬರ್ತಿರುತ್ತೆ. ಆ ಪೈಪ್ನ ಕ್ಲೀನ್ ಮಾಡಿದ್ರೆ ನೀವು ನಿಮಗೆ ದಪ್ಪಾಗಿ ಬರುತ್ತೆ. ಆ ಪೈಪು ಕಟ್ಟಾಗ ಅದರಲ್ಲಿ ತುಂಬ ಗಲೀಜು ತುಂಬ್ಕೊಬಿಟ್ರೆ ದಪ್ಪಾಗಿ ಬರೋದು ಏನಾಗುತ್ತೆ, ಸಣ್ಣಗ್ಲಿ ಸಣ್ಣಗೂ ಸಿ ಇಷ್ಟಿಷ್ಟೇ ದಪ್ಪ ಉಯ್ತು ಹಾಕಿ ಬರುತ್ತೆ. ಅದನ್ನೇ ನೀವು ಕ್ಲೀನ್ ಮಾಡಿ ಎಷ್ಟು ದಪ್ಪ ಐದು ನಿಮಿಷಕ್ಕೆ ನಮ್ಮ ಬಿಂದಿಗೆ ತುಂಬೋಗ್ಬಿಡುತ್ತೆ. ಅದೇ ನೀವು ಗಲೀಜು ತುಂಬಿಕೊಂಡಿದ್ದಾಗ ನೀವು ಬಿಂದಿಗೆ ಅಲ್ಲಿ ಇಟ್ರಿ ಅಂದರೆ ಒಂದು ಅವರ್ ತುಂಬಬೇಕು. ಅದೇ ರೀತಿಯಾಗಿ ನಮ್ಮ ಜೀವನದಲ್ಲಿನೂ ಕೂಡ ಒಂದೊಂದು ನಮಗೆ ಗ್ರಹಗಳು ನಮ್ಮನ್ನು ಕಾಡ್ತಾ ಇರ್ತವೆ. ಒಂದು ಚೆನ್ನಾಗಿದೆ ಅಂದರೆ ಇನ್ನೊಂದು ನಮಗೆ ತೊಂದರೆ ಇರುತ್ತೆ. ನಮ್ಮ ಜಾತಕದಲ್ಲಿ ಬೇರೆ ರೀತಿ ಏನೋ ದೋಷ ಇರುತ್ತೆ, ಜ ಜ ಮತ್ತು ಇನ್ನೊಂದು ರೀತಿ ಇನ್ನೊಂದು ರೀತಿ ಏನೇನೋ ಬೇರೆ ಬೇರೆ ನಮಗೆ ಪರ ಕಷ್ಟಗಳು ತೊಂದರೆಗಳು ಇರ್ತವೆ. ಅದರಿಂದ ನಿಮಗೆ ಈಗ ಶುಕ್ರ ದಶೆ ಬಂದಿದೆ ಅನ್ನುವಾಗ ನೀವು ಈ ಅರಳನ್ನ ಹಾಕ್ಕೊಳ್ಳಿ. ಸೂರ್ಯ ಜ ಚಂದ್ರ ಸೂರ್ಯ ನಮ್ಮ ಕಣ್ಣಿಗೆ ಕಾಣೋ ದೇವರುಗಳೇ ಯಾವಾಗೂ ಸೂರ್ಯ ಚಂದ್ರರು. ಇದು ಬಂದು ಚಂದ್ರಕಾಂತಿ. ಇದು ಬಂದು ನೋಡಿ, ಈ ಚಂದ್ರಕಾಂತಿನ ಹಾಕೊಳ್ಳೋದ್ರಿಂದ ನಿಮಗೆ ಮನಃಶಾಂತಿ, ನೆಮ್ಮದಿ, ಮುಖದಲ್ಲಿ ಕಾಂತಿ, ನಿಮಗೆ ಎಲ್ಲ ಹೋದ್ರೂ ಕೂಡ ನಿಮಗೆ ಒಂದು ಗೌರವ, ಘನತೆ, ಮತ್ತು ನಿಮಗೆ ಎಲ್ಲ ರೀತಿಯಲ್ಲೂ ಅನುಕೂಲಗಳು ನಡೀತವೆ. ಇದು ಬಂದು ಸೂರ್ಯಕಾಂತಿ ಮಣಿ. ಇದು ಬಂದು ಇದು ಸೂರ್ಯಕಾಂತಿ. ಇದು ಬಂದು ನಿಮಗೆ ಸೂರ್ಯನಂತೆ ನಿಮಗೆ ಎಲ್ಲ ಗ್ರಹಗಳಿಗೂ ಅಧಿಪತಿಯಾದ ಸೂರ್ಯ ಸೂರ್ಯಗ್ರಹ. ಈ ಸೂರ್ಯಗ್ರಹದ ಮಣಿನ ಹಾಕೊಳ್ಳೋದ್ರಿಂದ ನೀವೆಲ್ಲೋದ್ರೂ ಕೂಡ ನಿಮಗೆ ಸಿದ್ಧಿ ಆಗುತ್ತೆ, ನಿಮಗೆ ಆರೋಗ್ಯ ಸರೋಗುತ್ತೆ, ಮತ್ತು ನಿಮಗೆ ಉದ್ಯೋಗ ಲಭ್ಯವಾಗುತ್ತೆ, ನಿಮಗೆ ಗೌರ್ಮೆಂಟ್ ಉದ್ಯೋಗ ಲಭ್ಯವಾಗುತ್ತೆ, ನಿಮಗೆ ರಾಜಕೀಯ ವ್ಯಕ್ತಿಗಳಾಗ್ತೀರಾ, ಮತ್ತು ದೊಡ್ಡ ಅಧಿಕಾರಿಗಳಾಗ್ತೀರಾ, ದೊಡ್ಡ ಪದವಿನಲ್ಲಿರ್ತೀರ. ನಿಮ್ಮ ಮಾತೆಲ್ಲ ಎಲ್ಲರೂ ಕೂಡ ಕೇಳ್ತಾರೆ. ನೀವು ಹೇಳ್ದಂಗೆ ಕೇಳೋಂಥ ಸ್ಥಾನದಲ್ಲಿ ನೀವು ನಿಂತ್ಕೊತೀರ. ನಾಲ್ಕು ಜನಕ್ಕೆ ನೀವು ಒಂದು ಕೆಲಸ ಕೊಡೋವಂಥ ಶಕ್ತಿ ನಿಮ್ಮಲ್ಲಿ ಬರುತ್ತೆ. ಅಂಥ ಒಂದು ಯೋಗ ಕೊಡೋವಂಥವ್ರು ಭಗವಂತ ಸೂರ್ಯನಾರಾಯಣ. ಅದರಿಂದ ಸೂರ್ಯನಿಗೆ ಇದನ್ನು ಅರಳು ಹಾಕ್ಕೊಳ್ಳಿ, ಚಂದ್ರನಿಗೆ ಈ ಅರಳು ಹಾಕ್ಕೊಳ್ಳಿ. ಮತ್ತು ಇದು ಬಂದು ಪುಷ್ಯರಾಗ ಗುರುಗೆ. ಈ ಪುಷ್ಯರಾಗನ ನೀವು ನೀವು ಇವೆಲ್ಲ ಒರಿಜಿನಲ್ ಆಗಿರೋದು. ಪುಷ್ಯರಾಗನ ಹಾಕೊಳ್ಳೋದ್ರಿಂದ ಗುರು ಗುರುಗೆ ನಮಗೆ ನಮಗೆ ಗುರು ಬೇಕಾಗಿದ್ದು, ನಮಗೆ ಗುರು ಮುಂಚಿತವಾಗಿ ಚೆನ್ನಾಗಿದ್ದರೆ ನಮಗೆ ಯಾ ದೈವ ಬೇಕಾದರೆ ನಮಗೆ ಇದಾಗಿದ್ರು ಗುರು ಚೆನ್ನಾಗಿರಬೇಕು. ಗುರು ಅನುಗ್ರಹ ನಮಗೆ ಚೆನ್ನಾಗಿದೆ ಅಂದರೆ ನಮಗೆ ಯಾವ ತೊಂದರೆನೂ ಬರಲ್ಲ. ಗುರುವಿಂದ ನಮಗೇನೋ ದೋಷ ಆಗ್ತಿದೆ ಅನ್ನುವಾಗ ನೀವು ಈ ಹರಳು ಹಾಕ್ಕೊಳ್ಳಿ. ಮದುವೆ ಸೆಟ್ಟಾಗ್ತಿಲ್ಲ, ಮದುವೆ ಆಗ್ತಿಲ್ಲ, ಗಂಡ ಹೆಂಡತಿ ಸಮಸ್ಯೆ, ವ್ಯಾಪಾರ ಆಗ್ತಿಲ್ಲ, ವ್ಯವಹಾರ ನಡೀತಿಲ್ಲ, ಏನೂ ನಡೀತಿಲ್ಲ, ಒಬ್ಬರು ಗೌರವ ಕೊಡ್ತಿಲ್ಲ ಅನ್ನುವಾಗ ಈ ಹರಳು ಹಾಕ್ಕೊಳ್ಳಿ. ಗುರು ಪುಷ್ಯ ನ ಇದು ಪುಷ್ಯರಾಗ. ಮತ್ತು ಇದೇ ಥರವಾಗಿ ನೀವು ಇದನ್ನು ಮತ್ತು ಶುಕ್ರನಿಗೆ ಶುಕ್ರನಿಗೆ ಯಾವ ರೀತಿಯಾಗಿ ಹಾಕೋಬೇಕು ಅಂದರೆ ಈ ಎರಳು ಹಾಕೊಳ್ಳಿ. ಇದನ್ನು ಮನುಷ್ಯರು ಹಾಕ್ಕೊಳ್ಳೋದು ಇದೆ. ಮತ್ತು ನಾನು ತೋರಿಸ್ತಾ ಇರೋದು ಮೇಯ್ನಾಗಿ ದೇವಸ್ಥಾನಗಳಿಗೆ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ನಾವು ದೇವಸ್ಥಾನ ಮಾಡ್ತೀವಿ. ದೇವಸ್ಥಾನ ಮಾಡುವಾಗ ನಾವು ಮೇಯ್ನ್ ಮುಖ್ಯವಾಗಿ ಬೇಕಾಗಿರೋದು ವಸ್ತುಗಳು ಹಾಕೋದಿಲ್ಲ, ಎಲ್ಲ ಹಾಕ್ತೀವಿ. ನಮಗೆ ಕಾಣೋದು ಲೋಕದಲ್ಲಿ ಸೂರ್ಯ ಚಂದ್ರರೇ ನಮಗೆ ಕಾಣೋದು, ಎಲ್ಲರಿಗೂ ಕಾಣೋವಂಥ ದೇವರು ಇಬ್ಬರು ದೇವರು, ಎರಡು ಸೂರ್ಯ ಸೂರ್ಯ ಚಂದ್ರರೇ ನಮಗೆ ಕಾಣೋವಂಥ ನಮ್ಗೆ ದೇವರು. ಅವರು ಪ್ರ ಪ್ರತ್ಯಕ್ಷವಾಗಿ ಕಾಣುವಂಥ ಅವರು ಕಾಣುವಂಥ ದೇವರು. ಅವ್ರನ್ನ ನಾವು ಆ ಸ್ಥಳದಲ್ಲಿ ಅವರು ಸೂರ್ಯ ಚಂದ್ರರು ಚೆನ್ನಾಗಿದ್ರೆ ಅಲ್ವಾ, ಅಲ್ಲಿ ನಾವು ಹಾಕಬೇಕಾಗಿರೋಂಥ ವಸ್ತುಗಳನ್ನ ಎಲ್ಲ ಹಾಕ್ತೀವಿ, ಎಲ್ಲ ನಡೆಸ್ತೀವಿ, ಮೂಲಿಕೆ ಹಾಕ್ತೀವಿ, ಎಲ್ಲ ಮಾಡ್ತೀವಿ. ಆದರೆ ಈ ಎರಳುಗಳ್ನ ಹಾಕೋದಿಲ್ಲ. ಯಾಕೆ ಅಂದರೆ ಶುಕ್ರ ಹಾಕಿದ್ರೆ ನಮಗೆ ಧನ ಆಕರ್ಷಣೆ ಆಗುತ್ತೆ. ದೇವಸ್ಥಾನದಲ್ಲಿ ಪೀಠ ಸ್ಥಾಪನೆ ಮಾಡುವಾಗ ನಾವು ಈ ಪೀಠದಲ್ಲಿ ಈ ವಸ್ತುಗಳನ್ನ ಹಾಕ್ಲೇಬೇಕು. ಈ ವಸ್ತು ಮತ್ತು ನಾವು ನವಪಾಷಾಣ ಇವೆಲ್ಲ ಹಾಕಿದ್ರೇ ಅಲ್ಲಿ ಜನ ಅಲ್ಲಿ ಕೇಳಿದಂಥ ವರನ ಕೊಡೋವಂಥ ದೇವ್ರು ಹಾಕ್ತಾರೆ. ನಿಮಗೆ ಕೇಳಿದಂಥ ಶಕ್ತಿ ಬರುತ್ತೆ. ಜನಗಳು ಏನು ಬೇಡ್ತಾರೋ ಆ ವರನ ಕರುಣಿಸ್ತಾರೆ. ಮತ್ತು ಧನ ಧಾನ್ಯ ಸಂಪತ್ತುಗಳ್ನು ಕೊಡ್ತಾರೆ. ಯಾಕೆ ಅಂದರೆ ಅಲ್ಲಿ ಸೂರ್ಯ, ಚಂದ್ರ, ಶುಕ್ರ, ಗುರು ಮತ್ತು ಕುಜ ಇವರೆಲ್ಲ ಇರ್ತಾರೆ, ಬುಧ ಇವರೆಲ್ಲ ಇರ್ತಾರೆ. ಬುಧನ್ಗೆ ನೋಡಿ ತೋರಿಸ್ತೀನಿ. ಇದು ಒರಿಜಿನಲ್ ಕಲ್ಲುಗಳು, ಅಂದರೆ ಪಾಲಿಶ್ ಆಗಿಲ್ಲ ಇವೆಲ್ಲ. ನೋಡಿ, ಇದು ಪಚ್ಚೆ, ಇವೆಲ್ಲ ದೇವಸ್ಥಾನಗಳಿಗೆ ಹಾಕೋಕ್ಕೆ ನಾನು ಇದು ತರಿಸಿರೋ. ಇದು ವಜ್ರ, ಇದು ಪಾಲಿಶ್ ಆಗಿಲ್ಲ, ಇವೆಲ್ಲ ಪಾಲಿಶ್ ಆಗಿಲ್ಲ. ಪಾಲಿಶ್ ಆದರೆ ಅವು ಭಾಳ ಶೈನಿಂಗ್ ಹೊಡಿತವೆ. ಇದು ಪ ಇದು ನೋಡಿ, ಇವಾಗೂ ನೋಡಿ ಹಿಂಗೂ ಶೈನಿಂಗ್ ಇರುತ್ತೆ. ಇದು ಪಾಲಿಶ್ ಆಗದಿರೋ ಕಲ್ಲುಗಳು ನೋಡಿ, ಇವಾಗೂ ನೋಡಿ ಅದು ಶೈನಿಂಗ್ ಹೆಂಗಿದೆ ಈ ಥರದ್ದು. ಇದು ಸೊ ಇದು ಪಚ್ಚೆ, ಇದು ವಜ್ರ. ಇನ್ನೊಂದು ತೋರಿಸ್ತೀನಿ, ಇದು ನೋಡಿ. ಇದು ವೈಡ್ಯೂರ್ಯ ನೋಡಿ, ಇದು ಇದು ಕೆಂಪು ಬಣ್ಣ. ಇದು ಒಡೆದಾಗ ಕೆಂಪು ಬಣ್ಣ ಇರುತ್ತೆ, ಕೆಂಪು ಅರಳು ನೋಡಿ, ಕಲ್ಲು ತೋರಿಸ್ತೀನಿ ನೋಡಿ, ಇಲ್ಲಿದೆ. ಇದು ವೈಡ್ಯೂರ್ಯ ನೋಡಿ, ಇದು ವೈಡ್ಯೂರ್ಯ ಆ ಬಣ್ಣಕ್ಕೆ ಬರುತ್ತೆ. ಇದು ಪಾಲಿಶ್ ಆಗಲಿಲ್ಲ, ಅದರಿಂದ ಈ ರೀತಿ ಇದೆ. ಇದು ವೈಡ್ಯೂರ್ಯ ಈ ಬಣ್ಣವಾಗಿರುತ್ತೆ. ಇವೆಲ್ಲ ನಾವು ಹಾಕಬೇಕು. ವಜ್ರ ವೈಡ್ಯೂರ್ಯಗಳನ್ನು ದೇವರುಗಳಿಗೆ ಹಾಕೋದ್ರಿಂದ ನಮಗೆ ದೇವಸ್ಥಾನದಲ್ಲಿ ನಾವು ಹೇಳದ್ ಮಾಡಿಸ್ದಂಗೆ ಇರುತ್ತೆ. ವಜ್ರ ವೈಡ್ಯೂರ್ಯ ಅಂತಾರಲ್ಲ ನಿಮ್ಮ ದೇವಸ್ಥಾನಗಳಲ್ಲಿ, ನಾವು ವಜ್ರ ವೈಡ್ಯೂರ್ಯಗಳು ಹಾಕೋಕ್ಕಾಗಲಿಲ್ಲ ಅಂದ್ರೂ ನೋಡಿ ಇವೆಲ್ಲ ನಾವು ದೇವಸ್ಥಾನದಲ್ಲಿ ಇದು ಬಂದು ವಜ್ರ, ಇದು ವೈಡ್ಯೂರ್ಯ, ಇದು ಪಚ್ಚೆ, ಇವು ಮೂರನ್ನು ಕೂಡ ನಾವು ಸ್ವಲ್ಪ ಸ್ವಲ್ಪ ನಾವು ಹಾಕಬೇಕು.
ಹಾಕೋದ್ರಿಂದ ದೇವರಲ್ಲಿ ಶಕ್ತಿ ಹೆಚ್ಚಾಗುತ್ತೆ. ವಜ್ರ ಎಷ್ಟು ಹಾಕ್ತಿರೋ ಅಷ್ಟೂ ಕೂಡ ವಜ್ರವಾಗಿ ದೇವಿ ಆ ದೇವರೇ, ಆ ಗಂಡ ಗಂಡು ದೇವರಾಗಲಿ ಹೆಣ್ಣು ದೇವರಾಗಲಿ ವಜ್ರದಂತೆ ಹೊಳಿತಾರೆ. ಜನ ಆಕರ್ಷಣೆ ಮಾಡುತ್ತೆ, ಧನ ಆಕರ್ಷಣೆ ಮಾಡುತ್ತೆ. ಯಾವ ಶತ್ರುಗಳು ಬಾಯಿ ಕಟ್ಟಿದ್ರು ಕೂಡ ಯಾರು ಏನು ಮಾಡಿದ್ರು ಅವ್ರಿಗೆ ರಿವರ್ಸ್ ಹೊಡಿತಾ ಇದು. ಯಾಕೆಂದರೆ ಅಲ್ಲಿರೋದು ಎಂಥ ಶಕ್ತಿಗಳು. ನವ ಅಲ್ಲಿ ನಮ್ಮ ನಿಮ್ಮ ಪೀಠ ಸ್ಥಾಪನೆಯಲ್ಲಿ ಸೂರ್ಯ ಚಂದ್ರನ ಎದುರು ನಿಂತ್ಕೊಂಡು ಯಾರಾದ್ರೂ ಕೇಡು ಬಯಸೋಕ್ಕಾಗುತ್ತಾ? ಅವ್ರು ಇರೋವರೆಗೂ ಅಲ್ಲಿ ಯಾರೂ ತಾಕಕ್ಕಾಗೋದಿಲ್ಲ. ಅದರಂತೆಯೇ ನಿಮಗೆ ನಾನು ದೇವಸ್ಥಾನದ ಪೀಠಗಳಿಗೆ ಹಾಕೋಕ್ಕೋಸ್ಕರನೇ ನೀವು ಮನುಷ್ಯರಿಗೂ ಆಗುತ್ತೆ, ಮ ದೇವ್ರಿಗೂ ಆಗುತ್ತೆ. ದೇವಸ್ಥಾನದಲ್ಲಿ ಇವರು ಇದನ್ನು ಪೀಠ ಸ್ಥಾಪನೆಗೆ ಹಾಕೋದ್ರಿಂದ ನಿಮಗೆ ಬಹಳ ಪವರ್ಫುಲ್ ಆದಂಥ ಶಕ್ತಿ ಇರುತ್ತೆ. ಮೂಲಿಕೆಗಳಿಗಿನ್ನ ಹೆಚ್ಚಾದಂಥ ಶಕ್ತಿ ಇದು. ಈ ಮೂ ಇವು ವಜ್ರ ವೈಡ್ಯೂರ್ಯಗಳು ಅಂತಾರಲ್ಲ ಅದು. ಇವೆಲ್ಲ ಇವೆಲ್ಲ ಪಾಲಿಶ್ ಆಗಿಲ್ಲ. ಪಾಲಿಶ್ ಆಗದಿರೋದ್ರಿಂದ ಇವು ಈ ರೀತಿ ಇದೆ ನೋಡಿ. ಇದು ವಜ್ರನೇ, ಇದು ವಜ್ರನೇ, ಆದರೆ ಇವೆಲ್ಲ ಪಾಲಿಶ್ ಆಗಿಲ್ಲ, ಪಾಲಿಶ್ ಮಾಡಿಲ್ಲ. ಏನಕ್ಕೆ ಪಾಲಿಶ್ ಮಾಡಬೇಕು? ಇದು ಏನಿದ್ರು ದೇವಸ್ಥಾನ ಕೆಲ್ಸಗಳಿಗೆ ಇವಾಗುತ್ತೆ, ಅದರಿಂದನೇ ಈ ಥರ ಇದೆ. ಇದನ್ನು ನೀವು ಮೇಯ್ನ್ ಮಾಡಬೇಕಾಗಿರೋದು, ನೀವು ಈ ವಜ್ರಗಳನ್ನ ವೈಡ್ಯೂರ್ಯಗಳನ್ನ ಹಾಕಿ ಸೂರ್ಯ ಚಂದ್ರನ ನೀವು ಬ ಪೀಠ ಸ್ಥಾಪನೆಯಲ್ಲಿ ಹಾಕಿ ಕಾಣೋದು ನಮಗೆ ಮೊದಲನೇ ದೇವರೇ ಸಿ ಸೂರ್ಯ ಚಂದ್ರರು. ಅವರು ನಮ್ಮನ್ನು ಅವ್ರನ್ನ ಬಿಟ್ಟು ನಾವು ಮಾಡೋದ್ರಿಂದ ನಮ್ಗೆ ಅಲ್ಲಿ ಏನು ಶಕ್ತಿ ಇರುತ್ತೆ ದೇವಸ್ಥಾನದಲ್ಲಿ, ದೇವರಲ್ಲಿ ಏನು ಶಕ್ತಿ ಇರುತ್ತೆ? ಅವ್ರು ನಾವು ಕೇಳಿದ್ದನ್ನು ಬಯಸಿ ಕೊಡೋದಕ್ಕೆ ಏನು ಶಕ್ತಿ ಇದೆ? ನೀವು ಆ ರೀತಿ ಮಾಡೋದ್ರಿಂದ ದೇವ್ರ ಶಕ್ತಿ ಕ್ಷೀಣ ಆಗೋಗುತ್ತೆ. ಅದರಿಂದ ಜನ ಪಾ ಬಾಯಿ ಕಟ್ಟಿದ್ರು, ಅದು ಕಟ್ಟಿದ್ರು, ಇದು ಕಟ್ಟಿದ್ರು ಅನ್ನುತ್ತಾರೆ. ಜನ ಬಾಯಿ ಕಟ್ಟೋದಿಲ್ಲ ದೇವ್ರಿಗೆ, ಆದರೆ ಅಲ್ಲಿ ಶಕ್ತಿ ಕಮ್ಮಿ ಆಗೋಗ್ಬಿಡುತ್ತೆ. ದೇವಸ್ಥಾನದಲ್ಲಿ ನೀವು ಪೂಜೆ ಮಾಡಿರೋದು ಒಂದು ವರ್ಷ, ಆ ಶಕ್ತಿ ಅಲ್ಲಿವರೆಗೂ ಇರುತ್ತೆ. ಆವಾಗ ಜನ ಬರ್ತಾ ಇರ್ತಾರೆ, ಪೂಜೆ ನಡೀತೈತೆ. ಅದು ಕ್ಷೀಣ ಒಂದು ವರ್ಷದ ಮೇಲೆ ಕ್ಷೀಣ ಆದಮೇಲೆ ಅಲ್ಲಿ ಏನೂ ನಡೆಯಲ್ಲ. ಆವಾಗ ಏನಾಗುತ್ತೆ, ಬಾಯಿ ಕಟ್ಟಿದ್ದಾರೆ ದೇವ್ರಿಗೆ, ಅದು ಕಟ್ಟಿದ್ದಾರೆ, ಕಣ್ಣು ಕಟ್ಟಿದ್ದಾರೆ ಅಂತಾರೆ. ದೇವ್ರಿಗೆ ಯಾರೂ ಕಟ್ಟೋದಿಲ್ಲ. ಆದರೆ ಇದು ಈ ರೀತಿಯಾದಂಥ ಅಲ್ಲಿ ಬಲ ಇರೋದಿಲ್ಲ, ಪೀಠದಲ್ಲಿ ಬಲ ಇರೋದಿಲ್ಲ. ಬಲ ಇಲ್ದಿರೋದ್ರಿಂದ ನಿಮಗೆ ಅಲ್ಲಿ ದೇವರು ಯಾವ ಶಕ್ತಿಯಿಂದ ಅವರು ನಿಮಗೆ ಏನೂ ಅಲ್ಲಿ ನಡೆಸೋದಿಲ್ಲ. ಮೂಲಿಕೆ ಇದು ವಜ್ ಈ ಈ ನವರತ್ನಗಳು ಮತ್ತು ಮೂಲಿಕೆ ಮತ್ತು ಯಂತ್ರಗಳು ಇದನ್ನ ಹಾಕಿ ನೀವು ಮಾಡಿ. ದೇವರು ಯಾಕೆ ನಿಮಗೆ ಕೇಳಿದಂಥ ವರ ಕೊಡಲ್ಲ, ಬೇಡದಂಥ ವರ ಕೊಡಲ್ಲ ನೋಡಿ. ಇದಕ್ಕಾಗಿಯೇ ಜನಗಳು ಪಾಪ ತಿಳಿದೆ ಏನೇನೋ ಮಾಡ್ತಿದ್ದಾರೆ ಅನ್ನೋದಕ್ಕಾಗಿ ನಾನು ಇದನ್ನು ತಿಳಿಸ್ತಿದ್ದೀನಿ ನೋಡಿ. ಇದು ಚಂದ್ರಮಣಿ, ಚಂದ್ರಕಾಂತಮಣಿ, ಇದು ಬಂದು ಸೂರ್ಯಕಾಂತಿ ಮಣಿ, ಇದು ಸೂರ್ಯಕಾಂತಿ ಮಣಿ.
ಇದು ಸೂರ್ಯಕಾಂತಿ, ಇದು ಇದೆಯಲ್ಲ ಸೂರ್ಯಕಾಂತಿ ಮಣಿ, ಇದು ಚಂದ್ರಕಾಂತಿ ಮಣಿ, ಇದು ಪುಷ್ಯರಾಗ, ಇದು ಇದು ಪುಷ್ಯರಾಗ, ಇದು ಪುಷ್ಯರಾಗ, ಇದು ವಜ್ರ ಅಂತೆ. ವಜ್ರಗಿನ ಈ ಥರ ಇವೆಲ್ಲ ಹಾಕಬೇಕು ನಾವು. ನವರತ್ನಗಳನ್ನ ಹಾಕಿ ಮಾಡೋದ್ರಿಂದ ದೇವಸ್ಥಾನ ಅಭಿವೃದ್ಧಿ ಆಗುತ್ತೆ, ದೇವ್ರ ಶಕ್ತಿ ಇರುತ್ತೆ. ನೀವು ಕೇಳಿದಂಥ ವರನ ಅಲ್ಲಿ ಪ ಈಡೇರುತ್ತೆ. ಭಕ್ತಾದಿಗಳನ್ನ ಬೇಡದಂಥ ವರಗಳು ಕೈ ಬೀಸಿ ಬೀಸಿ ಕೊಡ್ತಾರೆ. ಈ ರೀತಿಯಾಗಿ ಮಾಡಿ ಪ್ರಿಯ ವೀಕ್ಷಕರೇ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.